ಆತ್ಮೀಯರೇ ನಮಸ್ತೆ. ಆತ್ಮೀಯರೇ, ಜೀವನ ಒಂದು ಅದ್ಭುತಗಳನ್ನು ಕೊಡುವ ಒಂದು ಪಾಠಶಾಲೆ ಅಂತಲೇ ಕರಿಬೋದು. ಹುಟ್ಟು ಮತ್ತು ಸಾವಿನ ಎರಡು ಅಕ್ಷರಗಳ ಮಧ್ಯೆ ಸಾಗುವ ಈ ಒಂದು ಜೀವನದ ಪಯಣದುದ್ದಕ್ಕೂ ನಾವೆಲ್ಲರೂ ಸಾಕಷ್ಟು ನೋವು ನಲಿವು, ಸುಖ ದುಃಖಗಳನ್ನು ಕಂಡು ಸಾಗುತ್ತಿದ್ದೇವೆ. ಈ ಒಂದು ಅದ್ಭುತವಾದ ಜೀವನದ ಕ್ಷಣಗಳನ್ನು, ಈ ಜೀವನದ ಒಂದು ಅರ್ಥವನ್ನು, ಏರಿಳಿತಗಳಿಂದ ಕೂಡಿರ್ತಕ್ಕಂಥ ಈ ಒಂದು ಜೀವನದ ಅರ್ಥವನ್ನು ಡಾಕ್ಟರ್ ಹಂಸಲೇಖ ಸರ್ ಅವರು ಸಂಗೀತ ಮತ್ತು ಸಾಹಿತ್ಯಗಳ ಮೂಲಕ, ಸಾಹಿತ್ಯದ ಮೂಲಕ ಜೀವನ ಒಂದು ಏರಿಳಿತಗಳಿಂದ ಕೂಡಿರ್ತಕ್ಕಂಥದ್ದು, ಸಾಕಷ್ಟು ನೋವು ನಲಿವು, ಸೋಲು ಗೆಲುವುಗಳಿಂದ ಕೂಡಿರ್ತಕ್ಕಂಥ ಜೀವನವನ್ನು ಒಂದು ಹಾಡಿನ ಮೂಲಕ ಕಟ್ಟಿಕೊಟ್ಟಿದ್ದಾರೆ. ಕ್ರೇಜಿಸ್ಟಾರ್ Ravichandran ಅವರು ನಟಿಸಿರುವ Manedevru ಚಿತ್ರದ ಈ ಹಾಡನ್ನು ಹಂಸಲೇಖ ಸರ್ ಅವರು ಸಾಹಿತ್ಯ ಮತ್ತು ಸಂಗೀತ ಸಂಯೋಜನೆ ಮಾಡಿದ್ದಾರೆ. ಈ ಹಾಡನ್ನು ಅದ್ಭುತ ಕಂಠದ ಮೂಲಕ ನಮಗೆ ಉಣಬಡಿಸಿರ್ತಕ್ಕಂಥದ್ದು legend, a great singer S P B sir ಅವರು. ಆ ಹಾಡನ್ನು ನಿಮ್ಮ ಮುಂದೆ ಈಗ ಒಂದು ಸಣ್ಣ ಪ್ರಮಾಣದಲ್ಲಿ ಪ್ರಸ್ತುತಪಡಿಸುತ್ತಿದ್ದೇನೆ. ಅದಕ್ಕೂ ಮುನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ, ಹಾಗೆ ನಮ್ಮ ಚಾನಲಲ್ಲಿ ಬರ್ತಕ್ಕಂಥ ಎಲ್ಲ ವೀಡಿಯೋಸ್ಗಳನ್ನು ಸಂಪೂರ್ಣವಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. Thank you. ಜೀವನ ಜೀವನ ಏರುಪೇರಿನ ಗಾಯನ, ಏರುಪೇರಿನ ಗಾಯನ, ಜೀವನ ಜೀವನ ಏರುಪೇರಿನ ಗಾಯನ, ಏರುಪೇರಿನ ಗಾಯನ, ಒಮ್ಮೆ ನೋವು ಒಮ್ಮೆ ನಲಿವು, ಒಮ್ಮೆ ಸೋಲು ಒಮ್ಮೆ ಗೆಲುವು, ಒಮ್ಮೆ ಸರಸ ವಿರಸ ಬೆಸುಗೆ ಬಿರುಕು ಜೀವನ ಜೀವನ ಏರುಪೇರಿನ ಗಾಯನ, ಏರುಪೇರಿನ ಗಾಯನ. ಮದುವೆ ದೇಹದ ಜೊತೆ, ಬದುಕು ಲೋಕದ ಜೊತೆ, ಪ್ರಣಯ ವಯಸ್ಸಿನ ಜೊತೆ, ಪ್ರೀತಿ ಮನಸ್ಸಿನ ಜೊತೆ. ಒಮ್ಮೆ ನೆರಳು ಒಮ್ಮೆ ಬಿಸಿಲು, ಒಮ್ಮೆ ಬೇವು ಒಮ್ಮೆ ಬೆಲ್ಲ, ಒಮ್ಮೆ ಬುಡುಕು ಸಿಡುಕು ಸ್ವರ್ಗ ನರಕ ಜೀವನ ಜೀವನ ಏರುಪೇರಿನ ಗಾಯನ, ಏರುಪೇರಿನ ಗಾಯನ. ಒಮ್ಮೆ ನೋವು ಒಮ್ಮೆ ನಲಿವು, ಒಮ್ಮೆ ಸೋಲು ಒಮ್ಮೆ ಗೆಲುವು, ಒಮ್ಮೆ ಸರಸ ವಿರಸ ಸ್ವರ್ಗ ನರಕ ಜೀವನ ಜೀವನ ಏರುಪೇರಿನ ಗಾಯನ, ಏರುಪೇರಿನ ಗಾಯನ, ಏರುಪೇರಿನ ಗಾಯನ, ಏರುಪೇರಿನ ಗಾಯನ. Thank you ಆತ್ಮೀಯರೇ. ಈ ಹಾಡನ್ನು ಸಂಪೂರ್ಣವಾಗಿ ಕೇಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಮುಂದಿನ ಒಂದು ಅದ್ಭುತ ಗೀತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ತೆ.